ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿಯನ್ನ ವ್ಯಕ್ತಿ ರೇಣುಕಾಸ್ವಾಮಿ ಎನ್ನುವ ವ್ಯಕ್ತಿಯನ್ನ ಕೊಲೆ ಮಾಡಿದ ಆರೋಪದ ಮೇಲೆ ಪೊಲೀಸರ ಅತಿಥಿಯಾಗಿದ್ದಾರೆ. ಈ ಪ್ರಕರಣದಲ್ಲಿ ದರ್ಶನ್, ಅವರ ಆಪ್ತ ಗೆಳತಿ ಪವಿತ್ರಾ ಗೌಡ ಸೇರಿದಂತೆ ಹದಿನೇಳು ಮಂದಿ ಅರೆಸ್ಟ್ ಆಗಿದ್ದಾರೆ. ಪವಿತ್ರ ಈ ಪ್ರಕರಣದಲ್ಲಿ ಎ ಒನ್ ಆರೋಪಿ ಎನಿಸಿಕೊಂಡಿದ್ದು, ದರ್ಶನ್ ಎ ಟು ಅಪರಾಧಿಯಾಗಿದ್ದಾರೆ. ಸದ್ಯ ಕೊಲೆ ವಿಚಾರದಲ್ಲಿ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮಂಗಳವಾರ ಮೈಸೂರಿನ ಬ್ಲೂ ರ್ಯಾಡಿಸನ್ ಹೋಟೆಲ್ನ ಜಿಮ್ನಲ್ಲಿ ಬೆಳ್ಳಂಬೆಳಗ್ಗೆ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಾ ಇದ್ದ ದರ್ಶನ್ ಅವರನ್ನ ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಪೊಲೀಸರು ಹೋಗಿ ಬಂಧಿಸಿ ಕರೆತಂದು ವಿಚಾರಣೆಯನ್ನು ನಡೆಸಿ ಆರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಇನ್ನು ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ನಗರದ ಲಾಕಪ್ನಲ್ಲಿ ದರ್ಶನ್ ಹಾಗೂ ಸಹಚರರು ಇದ್ದಾರೆ. ರಾತ್ರಿ ದರ್ಶನ್ ಅವರಿಗೆ ಹೋಟೆಲ್ನಿಂದ ಬಿರಿಯಾನಿ ತರಿಸಲಾಗಿದೆ. ಆದರೆ ಬೇಸರದಲ್ಲಿಯೇ ಇದ್ದ ದರ್ಶನ್ ಬಿರಿಯಾನಿ ತಿನ್ನದೆ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದು ಬಿಸ್ಕೆಟ್ ಮತ್ತು ಪೊಲೀಸರು ಕೊಟ್ಟಿರುವ ಚಾಕ್ಲೇಟ್ ತಿಂದು ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಕಳೆದಿದ್ದಾರೆ. ಲಾಕಪ್ನಲ್ಲಿ ಎಚ್ಚರಗೊಂಡು ಕುಳಿತಿದ್ದಾರೆ. ಬಂಧನದ ಬಳಿಕ ಅವರು ಚಿಂತಾಕ್ರಾಂತಕ್ಕೊಳಗಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಭದ್ರತೆ ದೃಷ್ಟಿಯಿಂದ ಅನ್ನಪೂರ್ಣೇಶ್ವರಿ ನಗರ ಠಾಣೆ ಬಳಿ ಕೆಎಸ್ಆರ್ಪಿ ತುಕಡಿ ನಿಯೋಜನೆ ಮಾಡಲಾಗಿದೆ. ಆರು ದಿನಗಳ ಕಾಲ ದರ್ಶನ್ ವಿಚಾರಣೆ ನಡೆಯಲಿದೆ.
ಇಂದಿನಿಂದ ಸಾಕ್ಷ್ಯ ಕಲೆ ಹಾಕಲು ಸ್ಥಳ ಮಹಜರು ಸೇರಿದಂತೆ ಮುಂದಿನ ಕೆಲಸ ಆರಂಭವಾಗಲಿದೆ. ಕಿಡ್ನಾಪ್ ಮಾಡಿ ಕರೆದೊಯ್ದ ಜಾಗಗಳ ಮಹಜರನ್ನ ಪೊಲೀಸರು ನಡೆಸಲಿದ್ದಾರೆ. ರೇಣುಕಾಸ್ವಾಮಿ ಕೂಡಿ ರೇಣುಕಾಸ್ವಾಮಿಯನ್ನ ಕೂಡಿ ಹಾಕಿ ಹಲ್ಲೆ ಮಾಡಿದ ಜಾಗ, ಶವ ಎಸೆದ ಜಾಗದಲ್ಲಿ ಮಹಜರು ನಡೆಯಲಿದೆ. ಇನ್ನು ವಿಚಾರಣೆ ನಡೆಸಿ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿದ ನಂತರ ಪವಿತ್ರ ಗೌಡ ಅವರನ್ನ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳುಹಿಸಿ ಅವರು ಅಲ್ಲಿ ರಾತ್ರಿಯನ್ನ ಕಳೆದಿದ್ರು. ಈ ದಿನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಕಸ್ಟಡಿಗೆ ಒಪ್ಪಿಸಲಾಗಿದೆ. ನ್ಯಾಯಾಧೀಶ ವಿಶ್ವನಾಥ್ ಸಿ ಅವರು ನ್ಯಾಯಾಲಯದಲ್ಲಿ ಪವಿತ್ರ, ದರ್ಶನ್ ಮತ್ತು ಇತರ ಆರೋಪಿಗಳನ್ನ ವಿಚಾರಿಸಿದಾಗ ದರ್ಶನ್ ನಿರಂತರವಾಗಿ ಅಳ್ತಾ ಇದ್ರು. ಪವಿತ್ರ ಕೂಡ ವಿಚಾರಣೆ ವೇಳೆ ಕಣ್ಣೀರಾಕಿದ್ರು. ದರ್ಶನ್ ತನಿಖೆಗೆ ಸಹಕರಿಸ್ತಾ ಇದ್ದಾರೆ. ಅವರ ಮೊಬೈಲ್ ಫೋನ್ಗಳನ್ನು ಈಗಾಗಲೇ ವಶಪಡಿಸಿಕೊಳ್ಳಲಾಗಿದೆ. ನ್ಯಾಯಾಧೀಶರು ಜೂನ್ ಹದಿನೇಳರವರೆಗೆ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ದರ್ಶನ್ ಅವರನ್ನ ಬಂಧಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ನ್ಯಾಯಾಲಯ ಕೂಡ ಇದೀಗ ಜೂನ್ ಹದಿನೇಳರವರೆಗೆ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿ ಆದೇಶವನ್ನ ಹೊರಡಿಸಿದೆ. ಸದ್ಯ ಈ ಪ್ರಕರಣದ ಬಗ್ಗೆ ಏನಿದೆ ಅಪ್ಡೇಟ್ಸ್?
ನಯನ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಹದಿಮೂರು ಜನರನ್ನ ಪೊಲೀಸರು ಬಂಧಿಸಿದ್ರು. ನಂತರ ಅವರನ್ನ ನ್ಯಾಯಾಲಯಕ್ಕೆ ನ್ಯಾಯಾಧೀಶರ ಎದುರು ಹಾಜರುಪಡಿಸಿ ಒಟ್ಟು ಆರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ತನಿಖೆಗೆ ಸಾಕ್ಷ್ಯ ಸಂಗ್ರಹಕ್ಕೆ ಈಗ ಪೊಲೀಸರು ಮುಂದಾಗಿದ್ದಾರೆ. ಆ ಘಟನೆ ಸ್ಥಳಗಳೇನಿದೆ ಆ ಸ್ಥಳಗಳಿಗೆ ಹೋಗಿ ಆರೋಪಿಗಳನ್ನ ಕರೆದುಕೊಂಡು ಹೋಗಿ ಸ್ಥಳ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಆ ಮೃತದೇಹ ಮೃತದೇಹ ಸಿಕ್ಕಂತ ಕಲಾಸಿಪಾಳ್ಯದ ಸುಮನವಳ್ಳಿ ಬಳಿಯ ಆ ಮೋರಿ ಏನಿದೆ ಆ ಜಾಗಕ್ಕೆ ಅಲ್ಲಿ ಸಹ ಕರ್ಕೊಂಡೋಗಿ ಸ್ಥಳ ಮಹಜರು ಮಾಡಿದ್ದಾರೆ. ಮತ್ತು ಹಲ್ಲೆ ನಡೆದಂತ ಜಾಗ ಅಂತ ಏನು ಆರೋಪಿಸಲಾಗಿದೆ, ಹೇಳಲಾಗಿದೆ, ಆರ್ ಆರ್ ನಗರದ ಆ ಶೆಡ್, ಅಲ್ಲಿಗೂ ಸಹ ಆರೋಪಿಗಳನ್ನ ಕರೆಸ್ಕೊಂಡು ಹೋಗಿ ಸ್ಥಳ ಮಹಜರು ಮಾಡಿದ್ದಾರೆ. ಮತ್ತೆ ಆಯುಧಗಳೇನಾದ್ರೂ ಇದ್ರೆ ಅವುಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ, ವಶಕ್ಕೆ ಪಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಈ ಘಟನೆಗೆ ಸಂಬಂಧಪಟ್ಟಂತೆ ಸಾಕ್ಷಿಗಳನ್ನ ಕಲೆ ಹಾಕ್ತಾ ಇರ್ತಕ್ಕಂಥ ಪೊಲೀಸರು ಈ ಇಲ್ಲಿ ಆರೋಪಿಗಳನ್ನ ಅಲ್ಲಿ ಮಹಜರು ಮಾಡ್ತಾ ಇದ್ದಾರೆ. ಈಗ ಎಲ್ಲರೂ ಸಹ ಆರು ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಂಡಿದ್ದು, ಆರು ದಿನಗಳ ಕಾಲವೂ ಸಹ ಅವರ ತನಿಖೆ ನಡೆಯುತ್ತೆ. ಅವರಿಂದ ಹೆಚ್ಚು ವಿವರಣೆ ಪಡೆಯುವಂತ ಕೆಲಸವನ್ನ ಮಾಡ್ತಾರೆ. ಈಗ ದರ್ಶನ್ ಮತ್ತೆ ಪವಿತ್ರ ಗೌಡ ಇಬ್ರು ಸಹ ಅಲ್ಲಿ ಬಂಧಿತರಾಗಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. ಜೊತೆಗೆ ಪ್ಲಸ್ ಹನ್ನೊಂದು ಜನ, ಅದರಲ್ಲಿ ಬಹಳಷ್ಟು ಜನ ದರ್ಶನ್ ಅವರ ಆಪ್ತರು ಮತ್ತೆ ದರ್ಶನ್ ಅವರ ಬಾಡಿ ಗಾರ್ಡ್ ಅವರು ಸಹ ಬಂಧಿತರಲ್ಲಿದ್ದಾರೆ. ಹಾಗಾಗಿ ಈಗ ಅವ್ರನ್ನೆಲ್ಲರೂ ಕರ್ಕೊಂಡು ಸ್ಥಳ ಮಹಜರು ಮಾಡ್ತಾರೆ. ಮತ್ತೆ ಇನ್ನೊಂದು ಕಡೆ ಚಿತ್ರದುರ್ಗದಲ್ಲಿ ರೇಣುಕಾಸ್ವಾಮಿಯ ಮೃತದೇಹ ಚಿತ್ರದುರ್ಗಕ್ಕೆ ಬಂದು ಅಲ್ಲಿ ವೀರಶೈವ ರುದ್ರಭೂಮಿಯಲ್ಲಿ ಸಂಸ್ಕಾರವನ್ನ, ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗಿದೆ. ಆ ವೀರಶೈವ ರುದ್ರಭೂಮಿಯಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಿದ್ದು ಚಿತ್ರದುರ್ಗದಲ್ಲಿ ಆ ಅವರ ಕುಟುಂಬದವರು ತುಂಬಾ ದುಃಖ ತಪ್ತರಾಗಿದ್ದಾರೆ. ಮತ್ತು ಇಡೀ ರಾಜ್ಯಾದ್ಯಂತ ಹಲವೆಡೆ ಪ್ರತಿಭಟನೆ ನಡೀತಾ ಇದೆ. ಚಿತ್ರದುರ್ಗದ ಆ ರೇಣುಕಾಸ್ವಾಮಿ ಏನಿದ್ರೆ, ರೇಣುಕಾಸ್ವಾಮಿ ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳದ ಕಾರ್ಯಕರ್ತ ಅಂತ ಹೇಳಲಾಗ್ತಾ ಇತ್ತು. ಅವರ ಪರವಾಗಿ ಚಿತ್ರದುರ್ಗದಲ್ಲಿ ಕೆಲವು ಕಡೆ ಪ್ರತಿಭಟನೆಯನ್ನು ಪ್ರತಿಭ ಪ್ರತಿಭಟನಾ ಪ್ರದರ್ಶನವನ್ನು ಸಹ ಮಾಡಲಾಗಿದೆ ಮತ್ತು ರಾಜ್ಯದ ಕೆಲವು ಕಡೆ ಪ್ರತಿಭಟನೆಯನ್ನ ದಾಖಲಿಸಲಾಗಿದೆ. ಒಬ್ಬ ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತ ರೇಣುಕಾಸ್ವಾಮಿ ಬರ್ಬರ ಹತ್ಯೆಯನ್ನ ಖಂಡಿಸಿ ಈ ರೀತಿ ಪ್ರತಿಭಟನೆಗಳು ನಡೀತಾ ಇದೆ. ಒಟ್ಟಾರೆ ಹಲವು ಕಡೆ ಚಟುವಟಿಕೆಗಳು ಈ ದರ್ಶನ್ ಅವರ ಬಂಧನಕ್ಕೆ ಸಂಬಂಧಪಟ್ಟಂತೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇದೆ. ನಯನ.
ಓಕೆ, ಇನ್ನು ಜೈಲಿನ ಒಳಗಡೆ ನಟ ದರ್ಶನ್ ಅವರು ನಿರಂತರವಾಗಿ ಅಳ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಅವರು ಚಿಂತಾಕ್ರಾಂತಕ್ಕೆ ಒಳಗಾಗಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ನಯನ, ದರ್ಶನ್ ಅವರು ಹೇಳ್ತಾ ಇದಾರೆ, ನಾನು ಬುದ್ಧಿವಾದ ಹೇಳಿ ಅಂತ ಹೇಳಿ ನಾನು ಹೇಳಿದ್ದೆ ಹೊರತು ಕೊಲೆ ಮಾಡಿ ಅಂತ ಹೇಳಿ ಯಾವ ಸೂಚನೆಯನ್ನು ಕೊಟ್ಟಿಲ್ಲ. ಹೇಳಿ ನಾನು ಹೇಳಿಲ್ಲ, ನಾನು ಕೊಲೆ ಮಾಡ್ಬೇಕು, ಕೊಲೆ ಮಾಡಿ ಅನ್ನುವಂತ ಯಾವ ಉದ್ದೇಶವಿದ್ದಿಲ್ಲ, ನಮಗೂ ಆ ಉದ್ದೇಶ ಇದ್ದಿಲ್ಲ. ಹಾಗಾಗಿ ಅಲ್ಲಿ ನಡೆದಂತ ಘಟನೆ ಏನಿದೆ ಅದು ನಮ್ಮ ಅರಿವಿಗೆ ಬಂದ ಬರದಂತೆ ಆಗಿರೋದು. ಆಮೇಲೆ ಆ ಹಲ್ಲೆ ನಡೆದ ಸಂದರ್ಭದಲ್ಲಿ, ಕೊಲೆ ಮಾಡಿದ ಸಂದರ್ಭದಲ್ಲಿ ನಾನು ಇರ್ಲಿಲ್ಲ, ನಾನು ಏನು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ, ನನ್ನ ಬಿಟ್ಬಿಡಿ ಅಂತ ಹೇಳಿ ದರ್ಶನ್ ಅವರು ಪೊಲೀಸರಿಗೆ ಕೇಳ್ಕೊಳ್ತಾ ಇದ್ದಾರೆ. ಅಲ್ಲಿ ಅವರ ಆಕ್ರೋಶ ಏನಿತ್ತು, ಅಶ್ಲೀಲ ಕಮೆಂಟ್ ಏನ್ ಮಾಡಿದ್ದ ಪವಿತ್ರ ಗೌಡ ಅವರ ವಿರುದ್ಧ, ಪವಿತ್ರ ಗೌಡ ಅವರ ಇನ್ಸ್ಟಾ ಅಕೌಂಟ್ ಅಲ್ಲಿ ಅಶ್ಲೀಲ ಕಮೆಂಟ್ ಮಾಡಿದ್ದ, ಜೊತೆಗೆ ಆ ಬಹಳ ಮರ್ಮಾಘಾತ ಆಗುವಂತ ಕಮೆಂಟ್ ಗಳನ್ನ ರೇಣುಕಾಸ್ವಾಮಿ ಮಾಡಿದ್ದ ಅಂತೇಳಿ ಮಾಹಿತಿಗಳು ಬರ್ತಾ ಇದೆ. ಅಂದ್ರೆ ಆ ಕಮೆಂಟ್ ಗಳನ್ನ ನೋಡಿದ್ರೆ ಯಾವುದೇ ವ್ಯಕ್ತಿ ತಡ ತಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇದ್ದಿಲ್ಲ. ಅಷ್ಟು ಅಶ್ಲೀಲವಾದಂತ ಕಮೆಂಟ್ ಗಳನ್ನ, ಅಷ್ಟು ಅಶ್ಲೀಲವಾದಂತ ಫೋಟೋಗಳನ್ನ ರೇಣುಕಾಸ್ವಾಮಿ ಆ ಇನ್ಸ್ಟಾ ಅಕೌಂಟ್ ಗಳಲ್ಲಿ ಹಾಕಿದ್ದ, ಮೆಸೇಜ್ ಮಾಡಿದ್ದ. ಅಂದ್ರೆ ಆ ಯಾವ ರೀತಿ ಅಂದ್ರೆ, ನೀನು ದರ್ಶನ್ ಅವ್ರನ್ನ ಬಿಟ್ಟು ಹೋಗು, ಅವರಿದ್ದು ಸಂಸಾರವನ್ನ ಒಂದು ಮಾಡು, ಅವ್ರ ಮಧ್ಯೆ ಆತನ್ನೂ ಸಹ ತುಂಬಾ ಅಶ್ಲೀಲವಾಗಿ ಕಮೆಂಟ್ ಮಾಡಿದ್ದು ಗಮನಕ್ಕೆ ಬರ್ತಾ ಇದೆ. ಹಾಗಾಗಿ ದರ್ಶನ್ ಅವರಿಗೂ ಆಕ್ರೋಶ ಬಂದಿದೆ, ಪವಿತ್ರ ಗೌಡ ಅವರಿಗೂ ಸಹ ವೈಯಕ್ತಿಕವಾಗಿ ತೀವ್ರ ಅವಮಾನವನ್ನ ಪವಿತ್ರ ಗೌಡ ಆ ಅನುಭವಿಸಿದ್ದಾರೆ. ಅಂತ ತೀವ್ರ ಅನುಮಾನವನ್ನ ಅನುಭವಿಸಿದಂತ ಪವಿತ್ರ ಗೌಡ ಅವರು ತುಂಬಾ ಆಕ್ರೋಶದಿಂದ, ಸಿಟ್ಟಿಂದ ಅದನ್ನು ದರ್ಶನ್ ಗೌಡ ಅವರಿಗೆ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ನಡೆದಂತ ಒಟ್ಟು ಘಟನೆ ಏನಿದೆ ತುಂಬಾ ಆಘಾತಕಾರಿಯಾಗಿದೆ. ಯಾವ ರೀತಿ ಮುಂದಿನ ದಿನಗಳಲ್ಲಿ ತನಿಖೆ ಸಾಗುತ್ತೆ ನೋಡ್ಬೇಕಾಗಿದೆ ನಯನ.
ಓಕೆ, ಈ ಬಗ್ಗೆ ಏನು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರೇನಾದ್ರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ? ಇದ್ರ ಬಗ್ಗೆ ಏನಿದೆ ಮಾಹಿತಿ?
ವಿಜಯಲಕ್ಷ್ಮಿ ಅವರು ಇದುವರೆಗೂ ಯಾವುದೇ ಒಂದು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆದ್ರೆ ದರ್ಶನ್ ಅವರ ಫೇಸ್ಬುಕ್ ಇನ್ಸ್ಟಾದಲ್ಲಿ ಏನ್ ಫಾಲೋ ಮಾಡ್ತಾ ಇದ್ರು ವಿಜಯಲಕ್ಷ್ಮಿ, ಈಗ ಫೇಸ್ಬುಕ್ ಇನ್ಸ್ಟಾ ಅಕೌಂಟ್ ಇಂದ ವಿಜಯಲಕ್ಷ್ಮಿ ಅವರು ಅನ್ಫಾಲೋ ಮಾಡಿದ್ದಾರೆ ಅನ್ನೋದು ಮಾತ್ರ ಈಗಿರ್ತಕ್ಕಂಥ ಮಾಹಿತಿ. ಅವ್ರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ವಿಜಯಲಕ್ಷ್ಮಿ ಅವರು ಕೊಟ್ಟಿಲ್ಲ. ಎಲ್ಲೂ ಸಹ ಬಹಿರಂಗವಾಗಿ ಆಗ್ಲಿ ಸಾಮಾಜಿಕವಾಗಿ ಸ್ಥಾನದಲ್ಲಾಗ್ಲಿ ಎಲ್ಲೂ ಸಹ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಈ ಹಿಂದೆ ಪವಿತ್ರ ಗೌಡ ಅವರು ದರ್ಶನ್ ಮತ್ತೆ ತಮ್ಮ ಜೊತೆಗೆ ತಮ್ಮ ಜೋಡಿಗೆ ಹತ್ತು ವರ್ಷ ಅಂತ ಏನು ಕಮೆಂಟ್ ಹಾಕಿದಾಗ ಬಹಳ ತೀವ್ರವಾಗಿ ಪ್ರತಿಕ್ರಿಯಿಸಿದ್ರು ವಿಜಯಲಕ್ಷ್ಮಿ ಅವರು. ಆದ್ರೆ ಆ ಅದಾದ ನಂತರ ಅವ್ರು ಯಾವ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಮತ್ತು ಈಗ ಇರ್ತಕ್ಕಂಥ ಅಪ್ಡೇಟ್ ಅಂತಂದ್ರೆ ಬಹುಶಃ ಅವರ ಅಸಮಾಧಾನವನ್ನ ಅವ್ರು ಈ ರೀತಿ ತೋರಿಸಿದಾರ ಅಂತ ಅನ್ಬೋದು. ಅವರ ದರ್ಶನ್ ಅವರ ಇನ್ಸ್ಟಾ ಅಕೌಂಟ್ ಅನ್ನ ಈಗ ವಿಜಯಲಕ್ಷ್ಮಿ ಅವರು ಅನ್ಫಾಲೋ ಮಾಡಿದ್ದಾರೆ. ನಯನಾ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.